ಶುಭಾಶಯ ಶುಭಾಶಯ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ. ಏಳೇಳು ಜನುಮದಲು ತೀರದ ಸಂಬಂಧ.
ಎಸ್ ವೀಕ್ಷಕರೇ, ಈ ಮುದ್ದಾದ ಜೋಡಿಯನ್ನೊಮ್ಮೆ ನೋಡ್ರಿ. ನಮ್ಮ ಹಳ್ಳಿ ಕಡೆ ಹೇಳ್ತಾರಲ್ಲ, ಹೇಳಿ ಮಾಡಿಸ್ದಂಗೈತೆ ಜೋಡಿ ಅಂತಾರಲ್ಲ, ಹಂಗಿದ್ದಾರೆ ಇವರಿಬ್ರು. ಮದುವೆ ಆಗಿ ವರ್ಷ ಕಳೀತಾ ಬರ್ತಾ ಇದೆ ಅಷ್ಟೇ, ಅವಾಗಲೇ ಇವರಿಬ್ರು ನಾನೊಂದು ತೀರಾ ನೀನೊಂದು ತೀರಾ, ಮನಸ್ಸು ಮನಸ್ಸು ದೂರ, ಮದುವೆಯ ಹೃದಯ ಭಾರ ಅನ್ನುವಂಥ ಸ್ಥಿತಿಗೆ ತಲುಪಿ ಇವರಿಬ್ಬರ ದಾಂಪತ್ಯದ ಬದುಕಿನ ಕಲಹ ಇದೀಗ ಪೊಲೀಸ್ ಠಾಣೆ ಮೆಟ್ಟಿಲೇರಿ ಕೂತಿದೆ. ಅಷ್ಟಕ್ಕೂ ಈ ಇಬ್ಬರ ನಡುವೆ ಅಂತಹದ್ದೇನಾಯಿತು ಅನ್ನೋದನ್ನ ನೋಡೋದಾದ್ರೆ ಮಹಾನ್ ಅಪರಾಧಗಳೇನು ನಡೆದಂತೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇಲ್ಲ. ಬಟ್ ಎರಡು ಕುಟುಂಬದವರು ಇದೀಗ ಶರಪಂಜರ ಜಗಳಕ್ಕೆ ಬಿದ್ದು ಇವರ ವೈವಾಹಿಕ ಬದುಕು ಇನ್ನೇನು ಅಂತ್ಯವಾಗುವ ಹಂತಕ್ಕೆ ತಲುಪಿರೋದು ನಿಜಕ್ಕೂ ದುರಂತವಲ್ಲದೆ ಮತ್ತೇನೂ ಅಲ್ಲ. ಇತ್ತೀಚೆಗೆ ವೈವಾಹಿಕ ಜೀವನದ ಅರ್ಥವೇ ಕಳ್ಕೊಂಡ ರೀತಿ ಅನೇಕರು ವರ್ತನೆ ಮಾಡ್ತಾ ಇದ್ದಾರೆ. ಈ ದಾಂಪತ್ಯದ ಬದುಕುಗಳನ್ನ ಬಟ್ಟೆ ಬದಲಾಯಿಸಿದ ರೀತಿ ಬದಲಾಯಿಸುವ ಪರಿಪಾಠಗಳು ಹೆಚ್ಚಾಗ್ತಾ ಇವೆ. ಮದುವೆ ವಿಚಾರದಲ್ಲಿ ವಯಸ್ಸಿಗೆ ತಕ್ಕಂತೆ ಹುಡುಗನಿಗೆ ಹುಡುಗಿ ಸಿಗ್ಲಿಲ್ಲ, ಹುಡುಗಿಗೆ ತಕ್ಕ ವರ ಸಿಗ್ಲಿಲ್ಲ ಅಂತ ಜನ ಅಲ್ಲಲ್ಲಿ ಗೊಣಗೋದನ್ನ ನಾವು ನೀವೆಲ್ಲ ಕೇಳೇ ಇರ್ತೀವಿ. ಇಂತಹ ಹೊತ್ತಲ್ಲೇ ಪರಸ್ಪರ ಒಪ್ಪಿತ ಸಂಬಂಧಗಳು ಹೀಗೆ ಶಾರ್ಟ್ ಟೈಮಲ್ಲಿ ಮುರಿದು ಬೀಳ್ತಾ ಇದೆ ಅಂದ್ರೆ ಇಲ್ಲಿ ಯಾರನ್ನ ಹೊಣೆ ಮಾಡಬೇಕು ಗೊತ್ತಾಗ್ತಾ ಇಲ್ಲ. ನಾನು ಯಾಕೆ ಗೊತ್ತಾಗ್ತಾ ಇಲ್ಲ ಅಂದೆ ಅಂದರೆ ಈ ಎರಡು ಕುಟುಂಬದವರ ನಡವಳಿಕೆ ಮಾತುಗಳನ್ನು ಒಮ್ಮೆ ಕೇಳಿಸ್ಕೊಂಡ್ಬಿಡಿ, ನಿಮಗೂ ಕೂಡ ಹಾಗೆ ಅನಿಸಬಹುದು. ಹೌದು ವೀಕ್ಷಕರೇ, ಚಿಕ್ಕನಾಯಕನಹಳ್ಳಿ ಮೂಲದ ಚಂದ್ರಕಲಾ ಮೃತ್ಯುಂಜಯ ದಂಪತಿಗಳ ಮಗಳು ಪ್ರೇರಣಳನ್ನ ತುಮಕೂರಿನ ಸಪ್ತಗಿರಿ ಬಡಾವಣೆ ನಿವಾಸಿಯ ಶಿಕ್ಷಕ ಕುಟುಂಬ ಜಯಶಂಕರ್ ಮಹದೇವಮ್ಮ ಏಕೈಕ ಪುತ್ರ ಪ್ರಜ್ವಲ್ ಶಂಕರ್ಗೆ ಅದ್ದೂರಿಯಾಗಿ ಮದುವೆ ಮಾಡಿಕೊಡಲಾಗಿತ್ತಂತೆ. ಈ ಯುವತಿಯ ಪೋಷಕರು ಹೇಳಿಕೊಳ್ಳುವಂತಹ ಸ್ಥಿತಿವಂತರೇನು ಅಲ್ದಿದ್ರೂ ಹೋಟೆಲ್ ನಡೆಸಿಕೊಂಡು ಅವ್ರ ಬದುಕನ್ನ ಸುಸ್ಥಿತಿಯಲ್ಲಿ ನಡೆಸುವ ಮಟ್ಟಕ್ಕೇನು ಕೊರತೆ ಇರಲಿಲ್ಲ ಅನ್ನಿ. ಹಾಗಾಗಿ ಮಗಳು ಒಳ್ಳೆ ಕುಟುಂಬಕ್ಕೆ ಅಂದರೆ ಈ ಹುಡುಗನ ಪೋಷಕರಿಬ್ಬರು ಸರ್ಕಾರಿ ಶಾಲೆಯ ಶಿಕ್ಷಕರು, ಒಂದಷ್ಟು ಆಸ್ತಿ ಇದೆ, ನಮ್ಮ ಮಗಳು ಅಂತಹ ಮನೆಗೆ ಹೋದರೆ ಸುಖವಾಗಿ ನೆಮ್ಮದಿಯಾಗಿ ಇರ್ತಾಳೆ ಅನ್ನೋ ಕನಸು ಹೊತ್ತು ಅವರ ಕೈಲಾಗುವಷ್ಟರ ಮಟ್ಟಿಗೆ 2024ರ ಆಗಸ್ಟ್ 15ರಂದು ಮದುವೆ ಮಾಡಿಕೊಟ್ಟಿದ್ರಂತೆ.
ನನ್ನ ಮಗಳಿಗೆ ಆಗಸ್ಟ್ 15, 2024ರಲ್ಲಿ ಮದುವೆ ಮಾಡಿಕೊಟ್ವು.
ಅನುರಾಗದಲೆಗಳ ಮೇಲೆ ಸಂಗೀತ ಸ್ವರಗಳಲ್ಲಿ.
ನಡೆದಾಗ ಜೀವನಗಾನ ರಸಪೂರ್ಣವೋ.
ಹೀಗಿದ್ದ ಇವರ ಅನುರಾಗದ ದಾಂಪತ್ಯ ಕೆಲವೇ ದಿನಗಳ ಬಳಿಕ ಹಳಿ ತಪ್ಪುವತ್ತ ಬಂದು ಬಿಡ್ತಂತೆ. ಹಾಗಾದರೆ ಯಾಕೆ ಅನ್ನೋದನ್ನು ಅವ್ರ ತಾಯಿನೇ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಮದುವೆಗಿಂತ ಮುಂಚೆಯಿಂದನೂ ಒಂದು ಸ್ವಲ್ಪ ಕಿರಿಕಿತ್ತು. ಸೀರೆಗೆ ಬಟ್ಟೆ ತಗೊಳಕ್ಕೆ ದುಡ್ಡು ಕೊಟ್ವು ರೋಡಲ್ಲಿ ಅಂತ ಅದಕ್ಕೂ ಕಿರಿಕ್ ಮಾಡಿ ಜಗಳ ಮಾಡಿದ್ರು. ನಾವು ಮದುವೆ ಆದ್ಮೇಲೆ ಸರಿ ಆಗ್ತಾರೆ ಅಂತ ನಾವು ಸುಮ್ಮನಿದ್ವು. ಮದುವೆ ಮಾಡಿಕೊಟ್ವು. ಮದುವೆ ಮಾಡಿಕೊಟ್ಮೇಲೆ ದೀಪಾವಳಿ ಹಬ್ಬ ಹಿಂದಿನ ದಿವಸ ಅವಳಿಗೆ ತುಂಬ ಜಗಳ ಮಾಡಿದ್ರು. ನೀನು ದಪ್ಪ ಇದೆಯಾ, ನಿನ್ನ ತುಟಿ ದಪ್ಪ, ಹಂಗಿದ್ಯಾ ಹಿಂಗಿದ್ಯಾ ಅಂತ. ಅವಳು ಅಳ್ತಾ ನನಗೆ ಫೋನ್ ಮಾಡಿದ್ಲು. ನಾವೇನು ಮಾಡಿದ್ವು, ಅಲ್ಲ ನಿಮಗೆ ನಾವು ಕಣ್ಣು ಕಟ್ಟಿ ಮದುವೆ ಮಾಡಿದ್ವೋ ಇಲ್ಲ ಹೆಣ್ಣು ತೋರ್ಸಿ ಮದುವೆ ಮಾಡಿದ್ವೋ ಅಂತ ನಾನು ಕೇಳಿದೆ. ಅಷ್ಟಕ್ಕೆ ದೊಡ್ಡ ಜಗಳ ಆಯಿತು. ಅವ್ರ ಅಪ್ಪಾಜಿ ಫೋನ್ ಮಾಡಿದ್ವು, ಹಿಂಗೆ ಹಿಂಗೆ ಜಗಳ ಆಯಿತು ಅಂತ. ಅವ್ರ ಅಪ್ಪಾಜಿ ಇದ್ದವರು ನಾನು ಸರಿ ಮಾಡ್ತೀನಮ್ಮ, ಇದೊಂದು ಸರಿ ಸುಮ್ಮನೆ ಇದ್ಬಿಡಿ ಅಂತ ಅವ್ರ ಅಪ್ಪ ನಮ್ಗೆ ಹೇಳಿದ್ರು. ಆಯ್ತು ಸರ್, ನಾವು ಬರಲ್ಲ ನಿಮ್ಮ ಮನೆ ಬಾಗಿಲಿಗೆ, ಸರಿ ಸರಿ ಮಾಡಿ ನಿಮ್ಮ ಮಗಂಗೆ ಬುದ್ಧಿ ಹೇಳಿ ಅಂತ ಹೇಳಿ ಸುಮ್ಮನಾದ್ವು ಸರ್.
ಕೇಳಿಸ್ಕೊಂಡ್ರಲ್ಲ ತಾಯಿ ಹೇಳುವ ಮಾತು. ಮದುವೆಯಾದ ಆರಂಭದಲ್ಲಿ ಸುಂದರವಾಗಿದ್ದ ಇವರ ದಾಂಪತ್ಯದ ಬದುಕಲ್ಲಿ ಅಪಸ್ವರದ ಅಲೆಗಳು ಏಳತೊಡಗಿಬಿಟ್ಟುವಂತೆ. ನೋಡೋಕೆ ನೀನು ದಪ್ಪಗಿದೆಯಾ, ನಿನ್ ತುಟಿ ದಪ್ಪ ಅಂತ ಹುಡುಗಿಯನ್ನ ಆಡ್ಕೊಳ್ಳೋಕ್ಕೆ ಶುರು ಮಾಡಿದ್ರಂತೆ. ಆಗ ಹುಡುಗಿ ತಾಯಿ ನಾವೇನು ನಿಮ್ಮ ಕಣ್ಣು ಕಟ್ಟಿ ಮದುವೆ ಮಾಡಿದ್ವಾ ಅಂತ ಜೋರು ಮಾಡಿದ್ರಂತೆ. ಹಾಗಾಗಿ ಹುಡುಗನ ಅಪ್ಪ ನಾನು ನನ್ನ ಮಗನಿಗೆ ಬುದ್ಧಿ ಹೇಳ್ತೀನಿ ಅಂತ ತಾಯಿಯನ್ನ ಸಮಾಧಾನ ಪಡಿಸಿದ್ರಂತೆ. ಮುಂದುವರೆದು ಏನು ನಡೀತು ಅಂತ ಹುಡುಗಿ ತಾಯಿನೇ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಹೇಳಿದ್ರು. ಆಯ್ತು ಸರ್, ನಾವು ಬರಲ್ಲ ನಿಮ್ಮ ಮನೆ ಬಾಗಿಲಿಗೆ, ಸರಿ ಸರಿ ಮಾಡಿ ನಿಮ್ಮ ಮಗಂಗೆ ಬುದ್ಧಿ ಹೇಳಿ ಅಂತ ಹೇಳಿ ಸುಮ್ಮನಾದ್ವು ಸರ್. ಅದಾದಮೇಲೆ ಮತ್ತೆ ರಿಪೀಟು ಹಿಂಗೆ ಯುಗಾದಿಗೆ ಬಂದರು. ನಾನು ಬೈದೆ, ಇದು ಏನೇ ಒಳ್ಳೆ TB patient ಆದಂಗೆ ಆಗಿದೆಯಾ ನೀನು, ನಾವು ಹಿಂಗೆ ಮಕ್ಕಳು ಸಾಕಿದ್ದು ನಾವು ಅಂತ ಬೈದು ಕಳಿಸ್ದೆ. ಅವತ್ತು ರಾತ್ರಿ ಬಂದಾಗ ಅವ್ರ ಮನೇಲಿ ಜಗಳ, ಪ್ರೆಸೆಂಟೇಷನ್ ದುಡ್ಡು ನೀನು 30,000 ಏನಕ್ಕೆ ಇಸ್ಕೊಂಬಂದಿಲ್ಲ ಅಂತ. ಅವತ್ತು ರಾತ್ರಿ 10 ಗಂಟೆಗೆ ಶುರುವಾಗಿರೋ ಜಗಳ ಬೆಳಗಿನ ಜಾವ 4 ಗಂಟೆವರೆಗೂ ಆಡಿದ್ದಾರೆ. ಹುಡುಗಿಗೆ 3-4 ಜನ ಸೇರ್ಕೊಂಡು ಆ ಹುಡುಗಿ ಒಂದು ಜಗಳ ಆಡಿದ್ದಾರೆ. ನಾವುಗಳು ಫೋನ್ ಮಾಡಿದ್ರೆ ಎಲ್ಲರ ಫೋನು ಸ್ವಿಚ್ ಆಫು. ಆಮೇಲೆ ಮತ್ತೆ ಆನ್ ಆದಾಗ ಯಾರೂ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ರಿಸೀವ್ ಮಾಡಿಬಿಟ್ಟು ಲಾಸ್ಟಿಗೆ 8 ಗಂಟೆಗೆ ಅವರಪ್ಪ ರಿಸೀವ್ ಮಾಡಿ ನಮಗೆ ಬೈದರು, ನಿಮಗೆ ಸಂಬಂಧದ ಬೆಲೆ ಗೊತ್ತಾ, ವೈವಾಹಿಕ ಜೀವನ ಅಂದರೆ ಏನು ಗೊತ್ತಾ ಅಂತ ನಮಗೆ ಬೈದರು ಅವರು. ಬೈದಾದ್ಮೇಲೆ ನಾವೇನು ಮಾಡಿದ್ವು, ನಾವು ನನ್ನ ಮಗಳು ಬೆಳಗ್ಗೆ ಬಂದ್ವು, ಕುಂತು ಮಾತಾಡೋಣ ಸಮಸ್ಯೆ ಬಗೆಹರಿಸ್ಕೊಳ್ಳೋಣ ಅಂತ ಬಂದ್ವು. ಅವ್ರ ಮನೆ ಒಳಕ್ಕೂ ನಮ್ಮನ್ನು ಸೇರಿಸ್ಲಿಲ್ಲ ಅವರು. ಇಲ್ಲಿವರೆಗೂ ಇದೇ ರೋಡಲ್ಲಿ ಅಲ್ಲಿವರೆಗೂ ತಳ್ಕೊಂಡೋಗಿ ಇದು ಮಾಡಿದ್ರು. ನಾವೇನು ಮಾಡೋದು, ಹಿರಿಯರ್ನೆಲ್ಲ ಕೂರಿಸಿ ಸಮಸ್ಯೆ ಬಗೆಹರಿಸ್ಕೊಳ್ಳೋಣ ಅಂತ ಹೇಳಿ ನಮ್ಮ ಬಾವನ ಮನೆ ಇಲ್ಲಿದೆ ಅಲ್ಲಿಗೆ ಹೋದ್ವು. ಅಷ್ಟರಲ್ಲಿ ಇವ್ರು ಏನು ಮಾಡಿದ್ರು, ಜಯನಗರ ಪೊಲೀಸ್ ಠಾಣೆಗೆ ಹೋಗಿ ನಮ್ಮ ಸೊಸೆನ ಕಿಡ್ನ್ಯಾಪ್ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟರು ನಮ್ಮ 3 ಜನದ ಮೇಲುವೆ.
ಕೇಳಿಸ್ಕೊಂಡ್ರಲ್ಲ, ಉಗ್ರಲ್ಲಿ ಹೋಗೋ ಸಮಸ್ಯೆಗೆ ಕೊಡ್ಲಿ ಬಳಸಿದ್ರು ಅಂತಾರಲ್ಲ, ಆಗಾಯ್ತು ಇವ್ರ ಲೆಕ್ಕಾಚಾರ. ಪೋಷಕರು ಮಗಳನ್ನ ಕರ್ಕೊಂಡು ಹೋದ್ರೆ ಅವ್ರ ಮೇಲೇನೆ ಕಿಡ್ನಾಪ್ ಕೇಸ್ ದಾಖಲು ಮಾಡೋದಾ ಈ ಶಿಕ್ಷಿತ ಕುಟುಂಬದ ಮಂದಿ.
ಆಮೇಲೆ ನಾವೇನು ಮಾಡಿದ್ವು, ಮಹಿಳಾ ಪೊಲೀಸ್ ಠಾಣೆಗೆ ಹೋದ್ವು. ಮಹಿಳಾ ಪೊಲೀಸ್ ಠಾಣೆಗೆ ಹೋಗಿ ಕಂಪ್ಲೇಂಟ್ ಕೊಟ್ವು. ಕಂಪ್ಲೇಂಟ್ ಕೊಟ್ಟಾಗ 3 ದಿವಸ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ನಾವು ಕಾಯ್ದ್ವು. ನಮ್ಗೆ ಎಂಡಾರ್ಸ್ಮೆಂಟು ಕೊಡಲಿಲ್ಲ, ಇವ್ರನ್ನ ಕರೆಸ್ಲೇ ಇಲ್ಲ ಅವರು. ಕೊನೆಗೆ ನಾನು ಸ್ಟೇಷನ್ ಮುಂದೆ ಕೂಗಾಡಿದೆ, ಬಡವ್ರಿಗೆ ಎಲ್ಲಿ ನ್ಯಾಯ ಸಿಗುತ್ತೆ ಅಂತ ಕೂಗಾಡ್ದಾಗ ಅವಾಗ ಕರ್ಸಿದ್ರು. ಕರ್ಸಿ ಏನು ಮಾಡಿದ್ರು, ಇಬ್ಬರನ್ನು ಕೂರ್ಸಿ ಮಾತಾಡಿದ್ರು, ಹೋಗಿ ಅಂತ ಕಳಿಸಿದ್ರು ಅಷ್ಟೇ. ಅಲ್ಲೂ ಏನೂ ನ್ಯಾಯ ಸಿಗಲಿಲ್ಲ. ಆಮೇಲೆ ಸಾಂತ್ವನ ಕೇಂದ್ರಕ್ಕೆ ಬರ್ದಾಕಿದ್ರು. ಸಾಂತ್ವನ ಕೇಂದ್ರಕ್ಕೆ ನಾವು 5 ದಿವಸ ಹೋದ್ವು. 5 ದಿವಸ ಹೋದ್ರು ಅವ್ರು ಒಂದು ದಿವಸನೂ ಬರಲಿಲ್ಲ. ನಮ್ಮನ್ನು ಮುಖಾಮುಖಿ ಭೇಟಿ ಆಗಲೇ ಇಲ್ಲ, ಅವ್ರು ನಮ್ಮ ಸಮಸ್ಯೆಗೆ ಭೇಟಿ ಆಗಲೇ ಇಲ್ಲ. ಇಷ್ಟೆಲ್ಲ ಆದ್ರೂ ನಮಗೆಲ್ಲೂ ನ್ಯಾಯ ಸಿಗಲಿಲ್ಲ. ನಾವೇನು ಮಾಡೋದು, ಮಧ್ಯಸ್ಥಗಾರರು ಕೂರಿಸಿ ನಾವು ತೀರ್ಮಾನ ಮಾಡೋಣ ಅಂದರೆ ಅದಕ್ಕೂ ಎಲ್ಲೂ ಒಪ್ಪಲಿಲ್ಲ. ಕಾನೂನು ಪ್ರಕಾರನೇ ಹೋಗಿ, ಕಾನೂನು ಪ್ರಕಾರನೇ ಹೋಗಿ ಅಂತ ಎಲ್ಲ ಕಡೆ ನಮ್ಗೆ ಹಿಂಗೆ ಹೇಳ್ಕಳ್ಸಿದ್ವು. ಕೊನೆಗೆ ನಾವು ಮೊನ್ನೆ ಏನು ಮಾಡೋದು, SB ಆಫೀಸ್ಗೂ ಮಹಿಳಾ ಆಯೋಗಕ್ಕೂ ಬರೆದಿದ್ವು. ಮಹಿಳಾ ಆಯೋಗದವ್ರು ಏನು ಮಾಡಿದ್ರು, ಇಲ್ಲಿ ಮಹಿಳಾ ಪೊಲೀಸ್ ಠಾಣೆಗೆ ಮೊನ್ನೆ ಬಂದಿತ್ತು ಅವ್ರಿಗೆ. ಅವ್ರು ನಮಗೆ ಫೋನ್ ಮಾಡಿ ಕರೆದ್ರು. ನೀವು ಇವತ್ತು ಹೋಗಿ ಕೇಳಿದ್ಕೆ ಅವ್ರೇನಂದ್ರು, ನೀವು ಏನೇ ಇದ್ರೂ ಇವ್ರು ಹೇಳಿರೋದು ಕಾನೂನು ಪ್ರಕಾರ ಹೋಗಿ ನಾವು ಕೂರ್ಸಿ ಮಾತಾಡಲ್ಲ, ನಮ್ಗೆ ಹೆಂಡ್ತಿ ಬೇಡ ಅಂತ ಹೇಳಿದ್ದಾರೆ.
ಯಾವಾಗ ಇವರು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರೋ ಹುಡುಗಿ ಕಡೆಯವರು ಕೂಡ ಮಹಿಳಾ ಠಾಣೆಯ ಮೆಟ್ಟಿಲೇರಿದ್ದಾರೆ. ಅಲ್ಲಿ ಇವರಿಗೆ ಸರಿಯಾದ ಸ್ಪಂದನೆ ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ಮತ್ತೆ ಮಹಿಳಾ ಆಯೋಗದ ಕದ ತಟ್ಟಿದ್ದಾರೆ. ಆಗ ಪೊಲೀಸರು ಹುಡುಗನ ಕಡೆಯವರನ್ನ ಕರೆದು ವಿಚಾರಣೆ ನಡೆಸಿದಾಗ ಇವರೆಲ್ಲ ಕಾನೂನು ಮೂಲಕ ಮುಂದುವರಿಯುವಂತೆ ಪೊಲೀಸರಿಗೆ ಸಮಜಾಯಿಷಿ ನೀಡಿ ನನಗೆ ಹೆಂಡತಿ ಬೇಡ ಅಂದಿದ್ದಂತೆ ಈ ಕಲಾವಲ್ಲಭ ಪ್ರಜ್ವಲ್ ಶಂಕರ್. ಇಷ್ಟಾದ ಬಳಿಕ ಅವ್ರ ತಾಯಿ ಹೇಳುವಂತೆ ಮಗಳಿಗೆ ಅವಳ ಗಂಡ, ಅವನ ಅಪ್ಪ, ಅಮ್ಮ, ನಾದಿನಿ ಸೇರಿ ಎಲ್ಲರೂ ಟಾರ್ಚರ್ ಕೊಡ್ತಾ ಇದ್ರಂತೆ. ಅಷ್ಟೇ ಅಲ್ಲ, ಇವನಿಗೆ ಮಾಡೋಕ್ಕೆ ಯಾವ ಕ್ಯಾಮೆ ಇರಲಿಲ್ವಂತೆ. ಅಪ್ಪ ಅಮ್ಮ ತಂದಾಕ್ತಾರೆ, ತಿಂದು ತಿಂದು ಮನೇಲಿ ಕೂತ್ಕೋತಾನಂತೆ ಈ ವರಪುತ್ರ.
ಅವನೇನೂ ಇಲ್ಲ, ತಿಂತಿನ್ ಕೂತ್ಕೊಂತಾನೆ, ಅಪ್ಪ ದುಡ್ಡು ಕೊಡ್ತಾನೆ, ತಿಂತಿನ್ ಕೂತ್ಕೊಂತಾನೆ ಅಷ್ಟೇ. ಅವನು ಏನು ಕೆಲಸ ಮಾಡಲ್ಲ.
ಏನು ಕೆಲಸ?
UPS exam ಬರ್ದಿದ್ದೀನಿ ಅಂತ ಅದೊಂದು ಡೈಲಾಗು. ಇಂಥ ಎಂಥ ನಮಗೆ ಇದು ಮಾಡಿದ್ರು ಅಂದರೆ ದುಡ್ಡಿನ ಆಸೆ, ಜಮೀನು ನಮ್ಗೆ ಇಷ್ಟು ಕೋಟಿದಿದೆ ಅಷ್ಟಿದೆ ಅಂತ ನಮ್ಮನ್ನು ಉಬ್ಬತ್ಸಿ ನಮ್ಮ ಮಗಳು ಮದುವೆ ಮಾಡೋದು ಮಾಡ್ಕೊಂಡಿದ್ದು. ಅವರೇ ಮಾಡ್ಕೊಂಡ್ರು ಮದುವೆನ, ಹಿಂಗೆ ಪಾತಾಳಕ್ಕೆ ತಳಕ ನಮಗೆ ಮಾಡ್ಕೊಂಡಿದ್ದವರು.
ಅವಾಗೇನು ಉದ್ಯೋಗ ಇದೆ ಅಂತ ಹೇಳಿದ್ರೆ ಇಲ್ಲ?
ಉದ್ಯೋಗಕ್ಕೆ ಹೋಗ್ತಾರೆ ಅಂದಿದ್ರು.
ಹ್ಞೂ ಹ್ಞೂ ಹ್ಞೂ
ನಾವು ಉದ್ಯೋಗದ ಬಗ್ಗೆ ಸರ್ ಇದುವರೆಗೂ ಕೇಳಿಲ್ಲ. ನಾವೇನು ದೂರದೃಷ್ಟಿ ಇಟ್ಕೊಂಡು ಹೆಂಗೋ ಅಪ್ಪ ಅಮ್ಮ ಟೀಚರು, ಮನೆ ಹೆಂಗೋ ನಡೆಯುತ್ತೆ, ಆಸ್ತಿ ಇದೆ, ಮುಂದಕ್ಕೂ ಜೀವನಕ್ಕೆ ತೊಂದರೆ ಇಲ್ಲ ಅಂತ ಕೊಟ್ಟು ಬಿಟ್ರೆ ನಾವು ಅವ್ನು ಕೆಲ್ಸಕ್ಕೆ ಹೋಗಿಲ್ಲ ಅಂತ ನಾವೇನು ಇದು ಮಾಡಿಲ್ಲ.
ಹೌದು ಕಣಮ್ಮ ಚಂದ್ರಕಲಾ, ಎಲ್ಲ ತಂದೆ ತಾಯಿ ನಿಂತರನೇ ಯೋಚನೆ ಮಾಡೋದು. ಅಳಿಯೋನಿಗೆ ಉದ್ಯೋಗ ಇರಬೇಕು, ಇಲ್ಲ ಮನೆ ಕಡೆ ಜಬರ್ದಸ್ತಾಗಿರಬೇಕು ಅನ್ನೋ ಆಸೆ. ನೀನು ಆ ಥರ ಯೋಚನೆ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಬಿಡೋವಾ. ಇನ್ನು ಹುಡುಗಿ ಪೋಷಕರದ್ದು ಈ ವರಸೆ ಆದರೆ ಹುಡುಗನ ವರಸೆ ಏನು ಅನ್ನೋದನ್ನು ನೋಡೋದಾದರೆ,
ನಾವು ಆ ರೀತಿ ವರದಕ್ಷಿಣೆ ಕಿರುಕುಳ ನೀಡ್ತಕ್ಕಂಥ ವ್ಯಕ್ತಿಗಳಾಗಿದ್ದರೆ ಅಥವಾ ಆ ಹಿನ್ನೆಲೆಯವರಾಗಿದ್ದಿದ್ದರೆ ಅಥವಾ ನಾವು
ಏನು ನಿಮ್ಮ ಹಿನ್ನೆಲೆ ಏನು?
ನೀಡಿದ್ದೇ ಆಗಿದ್ದಿದ್ದರೆ ನಾವು ನಮ್ಮ ವೈಯಕ್ತಿಕ ಖರ್ಚು, ಸಂಪೂರ್ಣವಾದಂಥ ಖರ್ಚಿನಲ್ಲಿ ಫಸ್ಟ್ ಇನ್ಸ್ಟೆನ್ಸಲ್ಲೇ ನಾವು ಅವರನ್ನು ಮದುವೆ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ನಮಗಿರ್ತಿರಲಿಲ್ಲ. ಜೊತೆಯಲ್ಲಿ ಮದುವೆ ಆದ ನಂತರ ನನ್ನ ವೈಯಕ್ತಿಕ ಸಂಪೂರ್ಣವಾದಂಥ ಖರ್ಚಿನಲ್ಲೇ ನಾನು ಅವರನ್ನು Shri Siddhartha institute of management ಸ್ಟಡೀಸ್ನಲ್ಲಿ MBA ವ್ಯಾಸಂಗಕ್ಕಾಗಿ ನಾನು ದಾಖಲೆ ಮಾಡ್ತಕ್ಕಂಥ ಅವಶ್ಯಕತೆಯೂ ಇರಲಿಲ್ಲ. ಸೊ ಅವ್ರು ಮಾಡಿರ್ತಕ್ಕಂಥ ವರದಕ್ಷಿಣೆ ಕಿರುಕುಳದ ಆರೋಪಗಳು ಸತ್ಯಕ್ಕೆ ದೂರವಾಗಿದೆ, ಮತ್ತು ಸತ್ಯಕ್ಕೆ ದೂರವಾಗಿದೆ, ಸುಳ್ಳು ಅಂತಲೂ ಹೇಳೋಕ್ಕೆ ಇಷ್ಟಪಡ್ತೇನೆ. ಜೊತೆಯಲ್ಲಿ ಲೈಕ್ ಅದಕ್ಕೆ ಯಾವುದೇ ರೀತಿಯಾದಂಥ ಕಾಂಕ್ರೀಟ್ ಎವಿಡೆನ್ಸ್ಗಳು ಯಾವುದೂ ಇಲ್ಲ ಅಂತಲೂ ನಾನು ಅಂದ್ಕೊಳ್ತೇನೆ. ಆ ಥರ ಏನಾದರೂ ಇದ್ದರೆ ಅವರು ಮಾನ್ಯ ನ್ಯಾಯಾಲಯದ ಬಾಗಿಲನ್ನು ಕೂಡ ತಟ್ಬೋದು. ನಾನು ಕೂಡ ಕಾನೂನಾತ್ಮಕವಾಗಿ ಅದನ್ನು ಎದುರಿಸಲಿಕ್ಕೆ ತಯಾರಿದ್ದೇನೆ.
ನಾವು ಅವರ ಆರೋಪ ಮಾಡೋ ಥರ ಯಾವುದೇ ವರದಕ್ಷಿಣೆ ಕಿರುಕುಳ ನೀಡಿಲ್ಲ, ಅದಕ್ಕೆ ಪೂರಕವಾದ ದಾಖಲೆ ಇದ್ದರೆ ಅವರು ಕಾನೂನು ಹೋರಾಟ ನಡೆಸಲಿ, ಅದನ್ನು ನಾವು ಫೇಸ್ ಮಾಡ್ತೇವೆ ಎಂದು ನಿರ್ಮಳವಾಗಿ ಉತ್ತರ ನೀಡ್ತಾನೆ ಪತಿ ಮಹಾಶಯ. ಮುಂದುವರೆದು ಮಾತನಾಡಿರುವ ಪ್ರಜ್ವಲ್, ನನ್ನ ಬದುಕಿನ ಶೈಲಿಗೂ ಅವರಿಗೂ ಹೊಂದಾಣಿಕೆ ಆಗಲ್ಲ ಅನ್ನೋದನ್ನು ಕೂಡ ಸ್ಪಷ್ಟಪಡಿಸಿದ್ದಾನೆ. ಈ ಪ್ರಜ್ವಲ್ ಶಂಕರ್ 2 ವರ್ಷದಿಂದ UPSC ಪರೀಕ್ಷೆಗೆ ತಯಾರಿ ನಡೆಸ್ತಾ ಇದ್ದಾನಂತೆ. ಮದುವೆಗೂ ಮುನ್ನ ಇದೆಲ್ಲ ಪರಸ್ಪರ ಮಾತುಕತೆ ಕೂಡ ನಡೆಸಿ ಎರಡು ಕಡೆಯವರು ಸಹಮತದೊಂದಿಗೆ ನೆಂಟಸ್ತಿಕೆ ಬಳಸಲಾಗಿತ್ತಂತೆ.
ಅವ್ರು ಮಾಡಿರ್ತಕ್ಕಂಥ ವರದಕ್ಷಿಣೆ ಕಿರುಕುಳದ ಆರೋಪಗಳು ಸತ್ಯಕ್ಕೆ ದೂರವಾಗಿದೆ ಮತ್ತು ಸತ್ಯಕ್ಕೆ ದೂರವಾಗಿದೆ, ಸುಳ್ಳು ಅಂತಲೂ ಹೇಳೋಕ್ಕೆ ಇಷ್ಟಪಡ್ತೇನೆ. ಜೊತೆಯಲ್ಲಿ ಲೈಕ್ ಅದಕ್ಕೆ ಯಾವುದೇ ರೀತಿಯಾದಂಥ ಕಾಂಕ್ರೀಟ್ ಎವಿಡೆನ್ಸ್ಗಳು ಯಾವುದೂ ಇಲ್ಲ ಅಂತಲೂ ನಾನು ಅಂದ್ಕೊಳ್ತೇನೆ. ಆ ಥರ ಏನಾದರೂ ಇದ್ದರೆ ಅವರು ಮಾನ್ಯ ನ್ಯಾಯಾಲಯದ ಬಾಗಿಲನ್ನು ಕೂಡ ತಟ್ಬೋದು. ನಾನು ಕೂಡ ಕಾನೂನಾತ್ಮಕವಾಗಿ ಅದನ್ನು ಎದುರಿಸಲಿಕ್ಕೆ ತಯಾರಿದ್ದೇನೆ. ಈ ಪ್ರಕರಣದಲ್ಲಿ like my personal opinion ಏನಂತ ಅಂದರೆ, this is like open and shut case. At the same time ಇದನ್ನು ಎಕ್ಸಾಜುರೇಟ್ ಮಾಡಿ ಒಂದು ಅನುಕಂಪವನ್ನು ಗಿಟ್ಟಿಸ್ಕೊಳ್ಬೇಕು. ಜೊತೆಯಲ್ಲಿ ತಮ್ಮ ಈಗ ಮಾಧ್ಯಮಗಳಲ್ಲಿ ಅವರೇ ಹೇಳಿದಂತೆ ಎಕ್ಸ್ಪ್ಲಿಸಿಟ್ಲಿ ಒಪ್ಕೊಂಡಂತೆ ನಾವು ಏನಕ್ಕೆ ಮದುವೆ ಮಾಡಿಕೊಟ್ವಿ ಇವರಿಗೆ ಅಥವಾ ಮದುವೆ ಮಾಡಿದ್ವಿ ಅನ್ನೋದನ್ನು ಅವರೇ ಹೇಳ್ಕೊಂಡಿದ್ದಾರೆ ಒಂದು ರೀತಿಯಲ್ಲಿ. ಸೊ ಅದರಲ್ಲೇ ಸೂಕ್ಷ್ಮತೆಯಲ್ಲೇ ಗಮನಿಸಿದ್ರೆ ಅದಕ್ಕೆ ಉತ್ತರ ಇದೆ ಅಂತ ನಾನು ಅಂದ್ಕೊಳ್ತೇನೆ.
ಈಗ ನೀವು ಉದ್ಯೋಗ ಮಾಡ್ತಾ ಇರಲಿಲ್ಲ, ಸೊ ಹಾಗಾಗಿ ಮನೇಲಿ ಆದರೆ ದುಡಿತಾ ಇರಲಿಲ್ಲ, ನಮಗೆ ಮಾನಸಿಕವಾಗಿ ನಮಗೆ ಹಿಂಸೆಯನ್ನು ಕೊಡ್ತಾಯಿದ್ರು, ಮಾನಸಿಕವಾಗಿ ಹಿಂಸೆಯನ್ನು ಕೊಡ್ತಾಯಿದ್ರು ಅಂತಕ್ಕಂಥದ್ದು.
ಓಕೆ
ಅದಕ್ಕಾಗಿ ನಾನು ನನ್ನ ತಾಯಿ ಮನೆಗೆ ಹೋಗಿದ್ದೆ.
ಓಕೆ
ಅದೇ ಇದನ್ನ ನೆಪ ಇಟ್ಕೊಂಡು ನನ್ನನ್ನು ಮತ್ತೆ ಮನೆಗೆ ಸೇರಿಸ್ಕೊಳ್ಳೇ ಇಲ್ಲ ಇವರು.
ಓಕೆ. ನಾನು ಮದುವೆ ಆಗಬೇಕಾದ್ರೇ ಲೈಕ್ ನನ್ನ ಬಯೋಡೇಟಾಗಳನ್ನೇ ಎಲ್ಲ ಕಡೆ, ಅಂದರೆ ಏನು ಮ್ಯಾಟ್ರಿಮೋನಿಯಲ್ ಪ್ಲ್ಯಾಟ್ಫಾರ್ಮ್ಸ್ ಅಂತ ಹೇಳ್ತೇವೆ, ಅಲ್ಲಿ ನಾನು ಲೈಕ್ ಎಕ್ಸ್ಪ್ಲಿಸಿಟ್ಲಿ ಮೆನ್ಷನ್ ಮಾಡ್ಕೊಂಡಿದ್ದೇನೆ. ನಾನು ಇವಾಗ ಆ್ಯಸ್ ಆಫ್ now ಕೆಲಸ ಮಾಡ್ತಾ ಇಲ್ಲ. ನಾನು ಈ ರೀತಿ ಒಂದು 2 ವರ್ಷಗಳ ಕಾಲ UPSC ಅಥವಾ ನಾಗರಿಕ ಸೇವೆಗಳ ಪರೀಕ್ಷೆಗಳಿಗೆ ರೆಡಿ ಆಗ್ತಾ ಇದ್ದೇನೆ. ಸೊ ಮತ್ತು ನಾನು ಅದ ನಂತರ ಅದನ್ನು ಏನಾಗುತ್ತೆ ನೋಡಿಕೊಂಡು ಅದ ನಂತರ ನಾನು ಲೈಕ್ ನನ್ನ ಉದ್ಯೋಗಕ್ಕೆ ಹೋಗ್ತೇನೆ ಅಂತ ನಾನು ಮೆನ್ಷನ್ ಮಾಡಿದ್ದೇನೆ.
ಅವ್ರಿಗೆ ಮಾನಸಿಕವಾಗಿ ಕಿರುಕುಳ ಕೊಡ್ತಾ ಇದ್ದೀರಿ ಅಂತ
ಅದನ್ನು ನಾನು ಮದುವೆಗಿಂತ ಮುಂಚೆ ಅವರ ಹತ್ರನೂ ನಾನು ಡಿಸ್ಕಸ್ ಮಾಡಿದ್ದೇನೆ. ಅದಾದ ನಂತರ ಮದುವೆ ಆಗಿದ್ದೇನೆ ಹೊರತು ನಾನು ಯಾವುದೇ ರೀತಿಯಾದಂಥ ಮರೆಮಾಚಿ ಏನೂ ಮದುವೆ ಆಗಿಲ್ಲ. ಜೊತೆಯಲ್ಲಿ ನಾವು ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಕೆಲ್ಸಕ್ಕೆ ಹೋಗ್ತಾ ಇಲ್ಲ ಅಂತ ಅವರ ಏನು ಆರೋಪವನ್ನು ಮಾಡ್ತಾ ಇದ್ದಾರೆ. ನಾನು ಈ ಅಟೆಂಪ್ಟನ್ನು ಬರೆದ್ಬಿಟ್ಟು, ನಾನು ಈ ಅಟೆಂಪ್ಟನ್ನು ನೋಡ್ಕೊಂಡ್ಬಿಟ್ಟು ನಾನು ಆ್ಯಸ್ ಯೂಶುವಲ್ ನನ್ನ ಕೆಲಸಕ್ಕೆ ನಾನು ಹೋಗ್ತೇನೆ ಅಂತ ನಾನು ಅವರಿಗೆ ಹೇಳಿದ್ದೆ. ಮದುವೆಗೆ ಮುಂಚೆನೇ ಮನವರಿಕೆ ಮಾಡಿದ್ದೆ. ಅವ್ರಿಗೂ ಕೂಡ ಅದಕ್ಕೆ ಸಂಪೂರ್ಣವಾದಂಥ ಒಪ್ಪಿಗೆ ಇತ್ತು. ಸೊ ಈ ಒಂದು ನಡುವೆ ಈ ಒಂದು ಘಟನೆ ನಡೆದಾಗಿಂದ ಅವರು ಆ ಒಂದು ಪಾಯಿಂಟನ್ನು ಇಟ್ಕೊಂಡು ಲೈಕ್ ಏನು ಒಂದು ರೀತಿ ಕೇಸ್ ಬಿಲ್ಡಿಂಗ್ ಅಂತ ಏನು ಕರೀತಾರೆ ಅಥವಾ ಒಂದು ರೀತಿ ಸ್ಟೋರಿ ಬಿಲ್ಡಿಂಗ್ ಅಂತಾರೆ, ಆ ರೀತಿ ಮಾಡ್ತಿದ್ದಾರೆ.
ಈಗ ನಿಮ್ಮ ಒಂದು ನಿಮಿಷ, ನಿಮ್ಮ ನಡುವೆ ಭಿನ್ನಾಭಿಪ್ರಾಯ ಕಾರಣ ಏನು?
ಅದ್ರ ಜೊತೆಯಲ್ಲಿ ಸರ್ ತಮ್ಮ ಹಳೆ ಪ್ರಶ್ನೆ
ಮದುವೆ ಆದಂಥ 4 ತಿಂಗಳಿಗೆ ಭಿನ್ನಾಭಿಪ್ರಾಯ ಬರಲಿಕ್ಕೆ, ಗಂಡ ಹೆಂಡತಿ ನಡುವೆ ಭಿನ್ನಾಭಿಪ್ರಾಯ ಬರಲಿಕ್ಕೆ ಕಾರಣ ಏನು?
ಹಾಂ ಸರ್, ಒಂದು ಅವರ ತಪ್ಪು ಕಲ್ಪನೆ, ಪ್ರೇರಣಾರವರ ತಪ್ಪು ಕಲ್ಪನೆ.
ಏನು
ಒಂದು ರೀತಿ ಏನು ಅಂತ ಅಂದರೆ, ಲೈಕ್ ಇವರು ನಮಗೆ ಹಿಂಸೆ ಕೊಡ್ತಾ ಇದ್ದಾರೆ, ಹಿಂಸೆ ಕೊಡ್ತಾ ಇದ್ದಾರೆ ಅನ್ನೋ ರೀತಿ.
ಏನು ಹಿಂಸೆ ಆಗ್ತಾ ಇತ್ತು?
ಏನು ಅವ್ರು ಹೇಳೋ ಪ್ರಕಾರ ನಮಗೆ 3 ಅವರ್ ನಿದ್ದೆ ಅವ್ರ ತಾಯಿಯವರು ತಮ್ಮ ಮಾಧ್ಯಮಗಳಲ್ಲಿ ಹೇಳಿಕೆ ನೀಡಿರೋ ಪ್ರಕಾರ 3 ಅವರ್ ನಿದ್ದೆ ಕೊಡ್ತಾ ಇರಲಿಲ್ಲ, ಆಮೇಲೆ ಇದೇ ಬಟ್ಟೆ ಹಾಕಬೇಕು, ಅದೇ ಬಟ್ಟೆ ಹಾಕಬೇಕು ಅಂತಕ್ಕಂಥದ್ದು ಅವ್ರ ತಾಯಿಯವರು ಹೇಳಿದ್ದಾರೆ. ಅವ್ರ ತಾಯಿಯವರು ಹೇಳಿದ್ದಾರೆ ಅಂದರೆ ಅದನ್ನು ಅವ್ರ ಮುಖಾಂತರ ಪ್ರೇರಣಾ ಅವರ ಬಾಯಲ್ಲಿರೋದನ್ನು ಅವ್ರ ತಾಯಿಯವರು ಮನಸ್ಸಲ್ಲಿರೋದನ್ನು ಅವ್ರ ತಾಯಿಯವರು ಹೇಳ್ತಿದ್ದಾರೆ ಅಂತಲೇ ಅನ್ಕೋಬೇಕು.
ನಿಮ್ಮಲ್ಲಿ ಆ ರೀತಿ ಇತ್ತಾ?
ಇಲ್ಲ ಸರ್, ಆ ರೀತಿ ಯಾವುದೂ ಇರಲಿಲ್ಲ. ಈಗ ಸಹಜವಾಗಿಯೇ ಏನು ಅಂತ ಅಂದರೆ, ನಾನು ಸ್ವಲ್ಪ ಫಾರ್ಮಲ್ಲಾಗಿ ಡ್ರೆಸ್ ಮಾಡ್ತಕ್ಕಂಥ ಸೆನ್ಸ್ ಇರೋವಂಥ ವ್ಯಕ್ತಿ. ನಾನು ಆದಷ್ಟು ಈ ಟೀ ಶರ್ಟ್ಸು ಈ ಥರದನ್ನೆಲ್ಲ ರೌಂಡ್ ನೆಕ್ ಕಾಲರ್ ಇರೋಂಥ ಇದನ್ನೆಲ್ಲ ನಾನು ಸ್ವಲ್ಪ ಲೈಕ್ ಫಾರ್ಮಲ್ ಎನ್ವಿರಾನ್ಮೆಂಟಲ್ಲಿ ಹೋದಾಗ ನಾನು ಸ್ವಲ್ಪ ಅವಾಯ್ಡ್ ಮಾಡ್ತೇನೆ. ಅಂದರೆ ಒಂದು ಡೆಕೋರಮನ್ನು ನಾನು ಮೇಂಟೈನ್ ಡೆಕೋರಮನ್ನು ಮೇಂಟೈನ್ ಮಾಡಲಿಕ್ಕೆ ಅವರು ಲೈಕ್ ಎಲ್ಲ ಟೈಮಲ್ಲೂ ಲೈಕ್ ಒಂಥರ ಫ್ರೀಯಾಗಿ ಇದಾಗಿರಬೇಕು ಅನ್ನೋ ಬಯಸೋರು.
ಅಫಿಷಿಯಲ್ ಆಗಿ.
ನಾನು ಅದಕ್ಕೆ like I am like comfortable this only ಅಂತ ಹೇಳ್ತಿದ್ದೆ. ಆಮೇಲೆ ಅವ್ರಿಗೂ ಕೂಡ ಈಗ ಸಪೋಸ್ ಏನಾದರೂ ನಾವು ದೇವಸ್ಥಾನಕ್ಕೆ ಈ ಥರ ಒಂದು ಸಂದರ್ಭಗಳಿಗೆ ಏನಾದರೂ ಹೋದಾಗ ಟ್ರೆಡಿಷ್ನಲ್ಲಾಗಿ ಹೋದರೆ ಚೆನ್ನಾಗಿರುತ್ತೆ. ಈವನ್ ತಮಗೆ ಗೊತ್ತಿರಬಹುದು ಸರ್, ಎಷ್ಟೋ ದೇವಸ್ಥಾನಗಳಲ್ಲಿ ಬೋರ್ಡ್ಗಳನ್ನೇ ಹಾಕಿರ್ತಾರೆ.
ಅಂದರೆ ಒಂದು ನಿಮಿಷ, ಸಂಪ್ರದಾಯಬದ್ಧವಾಗಿ ಮನೇಲಿ ಇರು ಅಂತ ಹೇಳ್ತಾ ಇದ್ರಿ, ಅದಕ್ಕೆ ಅವ್ರದ್ದು ವಿರೋಧ ಇತ್ತಾ?
ಸಂಪ್ರದಾಯ ಹೌದು ಸರ್, ಹೌದು, ಹೌದು ಸರ್. ಅದಕ್ಕೆ ವಿರೋಧನೂ ಇತ್ತು, ಜೊತೆಯಲ್ಲಿ ನಮ್ಮ
ಅದನ್ನು ಮಾಡ್ತಾ ಇರಲಿಲ್ಲ, ಪಾಲಿಸ್ತಿರ್ಲಿಲ್ಲ.
ಪಾಲಿಸ್ತಾ ಇರಲಿಲ್ಲ ಸರ್,
ಅದಕ್ಕೆ ಏನಾಗ್ತಾ ಇತ್ತು ಮನೇಲಿ?
ಪಾಲಿಸ್ತಾ ಇರಲಿಲ್ಲ. ನಾನು ಅದನ್ನು ಹೇಳಿಬಿಟ್ಟು ಈಗ ಪದೇ ಪದೇ ಯಾವುದೇ ವ್ಯಕ್ತಿಗೆ ಒಂದೇ ವಿಚಾರನ ಹೇಳಿದ್ರೆ ಹೇಳೋರ್ಗೂ ಕಿರಿಕಿರಿ, ಕೇಳಿಸ್ಕೊಳ್ಳೋರ್ಗೂ ಕಿರಿಕಿರಿ.
ಕೇಳಿಸ್ಕೊಂಡ್ರಲ್ಲ ಈ ಹುಡುಗ ಹೇಳೋ ಮಾತು. ಹೇಳಿ ಕೇಳಿ ಭವಿಷ್ಯದಲ್ಲಿ IAS pass ಮಾಡಬೇಕು ಅಂದ್ಕೊಂಡು ಹಗಲಿರುಳು ಕಟ್ಕೊಂಡ ಹೆಂಡತಿ ಜೊತೆ ಸಂಸಾರ ಮಾಡೋದು ಬಿಟ್ಟು ಪುಸ್ತಕಗಳ ಜೊತೆನೆ ಸಂಸಾರ ಮಾಡಿಕೊಂಡು ದೊಡ್ಡ ಅಧಿಕಾರಿಯಾಗುವ ಕನಸು ಕಟ್ಕೊಂಡವನೇ. ಹಾಗಾಗಿ ಒಂದು ಡೆಕೋರಮ್ ಮೇಂಟೈನ್ ಮಾಡ್ತಾನಂತೆ. ಈ ಹುಡುಗಿಗೂ ಅದನ್ನೇ ಮೇಂಟೈನ್ ಮಾಡು ಅಂದರೆ ಅದು ಆಕೆ ಕಿವಿಗೆ ಹೋಗ್ತಾ ಇರಲಿಲ್ವಂತೆ. ಹಾಗಾಗಿ ಪರಸ್ಪರ ಎರಡು ಕುಟುಂಬಗಳ ರೀತಿ ರಿವಾಜುಗಳ ನಡುವೆ ವ್ಯತ್ಯಾಸ ಬಂದು ಇದೀಗ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ. ಮುಂದುವರಿದು ಮತ್ತೊಂದು ಗಂಭೀರ ಆರೋಪ ಮಾಡ್ತಾನೆ ಈ ಕಾಂಪಿಟೇಟಿವ್ ಪರೀಕ್ಷೆಗೆ ಸಿದ್ಧವಾಗುತ್ತಿರುವ ಸೈನಿಕ. ಅದನ್ನೊಮ್ಮೆ ಕೇಳಿಸ್ಕೊಂಡ್ಬಿಡಿ.
ಘಟನೆ ಅನ್ನೋದನ್ನು ಅವರೇ ಹೇಳಿದ್ದಾರೆ. ಏನು ಅಂತ ಅಂದರೆ, ಈ ಘಟನೆಗೆ ಅಥವಾ ಅವ್ರಿಗೆ ಜೀವನ ಮಾಡಿಸುವಂಥ ಉದ್ದೇಶ ಅಂತೂ ಅವ್ರಿಗಿರಲಿಲ್ಲ ಅನ್ನೋದು ಅವರೇ ಎಕ್ಸ್ಪ್ಲಿಸಿಟ್ಲಿ ಹೇಳ್ಕೊಂಡಿದ್ದಾರೆ ಒಂದು ರೀತಿ. ಏನು ಅಂತಂದರೆ, ಇವ್ರ ಹತ್ರ ದುಡ್ಡಿತ್ತು, ಇದಿತ್ತು, ನಾವು ಅದಕ್ಕೆ ಮದುವೆ ಮಾಡಿಕೊಟ್ವಿ ಅಂತ. ಇವಾಗ ಅದನ್ನು ಎಲ್ಲ ರೀತಿಯಲ್ಲೂ ಸೆಟಲ್ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ಮತ್ತು ನಮ್ಮ ಮಾನ ಮರ್ಯಾದೆನೂ ಹರಾಜು ಮಾಡಿ ಇದು ಮಾಡಬೇಕು, ಅವ್ರುಗಳು ಸೆಟಲ್ ಆಗಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಘಟನೆಗೆ ಕುಮ್ಮಕ್ಕನ್ನು ನೀಡಿ ಮತ್ತು ಭಾಗಿದಾರರಾಗಿ ಮಾಡಿದ್ದಾರೆ ಸರ್.
ನೋಡಿ, ಈ ಕಾಂಪಿಟೇಟಿವ್ ಎಕ್ಸಾಮ್ಗೆ ತಯಾರಾಗ್ತಾ ಇದ್ದ ಈ ಹುಡುಗ ಈಗಾಗಲೇ IAS ಅಧಿಕಾರಿ ಆಗ್ಬಿಟ್ಟಿದ್ದಾನೆ ಅನ್ನುವಂಥ ಮಾತಿನ ಶೈಲಿಯನ್ನು ರೂಢಿಸ್ಕೊಂಡಿದ್ದು ತುಂಬ ಕ್ಲವರ್ ಆಗಿ ಆನ್ಸರ್ ಮಾಡ್ತಾ ಇದ್ದಾನೆ. ಇಂತಹ ಮಾತುಗಳ ಮೂಲಕ ನಾನೊಬ್ಬ ಶಿಕ್ಷಕರ ಮಗ ಅನ್ನೋದನ್ನ ಮಾತಿನಲ್ಲೇ ಸಾಬೀತು ಮಾಡ್ತಾ ಇದ್ದಾನೆ. ಜೊತೆಗೆ ನಾವು ಸ್ಥಿತಿವಂತರು, ನಮ್ಮಿಂದ ಅವರು ಏನೋ ನಿರೀಕ್ಷೆ ಮಾಡ್ತಾ ಇದ್ದಾರೆ, ನಾವಿಬ್ರು ಸುಖವಾಗಿ ಸಂಸಾರ ಮಾಡೋದು ಅವ್ರಿಗೆ ಬೇಕಿಲ್ಲ, ಹಾಗಾಗಿ ನಮ್ಮ ಮಾನ ಮರ್ಯಾದೆ ತೆಗೆಯುವ ಥರ ಮಾಡಿ ತಮ್ಮ ಕಾರ್ಯಸಾಧನೆಗೆ ಮುಂದಾಗಿದ್ದಾರೆ ಅನ್ನೋ ಗಂಭೀರ ಆರೋಪ ಕೂಡ ಮಾಡಿದ್ದಾನೆ. ಇದ್ರ ಜೊತೆಗೆ ಮತ್ತೊಂದು ವಿಶೇಷ ಅಂದರೆ, ಮನೆಯಲ್ಲಿ ಹೊಸದಾಗಿ ಬಂದ ಹೆಣ್ಣುಮಕ್ಕಳು ಗಂಡನ ಮನೆಯ ರೀತಿ ರಿವಾಜುಗಳನ್ನು ಫಾಲೋ ಮಾಡು ಅಂದರೆ ಅದನ್ನೇ ನೆಗೆಟಿವ್ ಆಗಿ ತೆಗೆದುಕೊಳ್ತಾ ಇದ್ಲಂತೆ ಈ ಪ್ರೇರಣಾ. ಇದಲ್ಲದೆ ಇದೀಗ ತನ್ನ ಗಂಡ, ಅತ್ತೆ, ಮಾವ ಹಾಗೂ ಬೆಂಗಳೂರಲ್ಲಿರುವ ನಾದಿನಿ ವಿರುದ್ಧ ಕೂಡ ವರದಕ್ಷಿಣೆ ಕಿರುಕುಳ ನೀಡಿ ನ್ಯಾಯ ಕೇಳುತ್ತಿರುವ ಪ್ರೇರಣಾ ಆಕೆಯ ಪೋಷಕರ ನಡೆ ಒಂದಷ್ಟು ಅನುಮಾನಗಳನ್ನು ಹುಟ್ಟಾಕ್ತಾ ಇದೆ. ಈ ಭಾವಿ IAS ಅಧಿಕಾರಿಯಾಗುವ ಕನಸು ಕಾಣುತ್ತಿರುವ ಪ್ರಜ್ವಲ್ ಶಂಕರ್ ಕೂಡ ಕಿಲಾಡಿ ಇದ್ದು, ಇವರ ಅತಿಯಾದ ಜಾಣ್ಮೆ ಹಾಗೂ ಸಂಕುಚಿತ ಬುದ್ಧಿ ಜೊತೆಗೆ ಪ್ರತಿಷ್ಠೆಯ ನಡೆಗಳು ಈ ಅವಾಂತರಕ್ಕೆ ಕಾರಣ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಅದೇನೇ ಇರಲಿ, ಚಿಕ್ಕ ವಯಸ್ಸಿನ ಇವರಿಬ್ಬರನ್ನ ಸರಿಯಾದ ವ್ಯಕ್ತಿ ಕೂರಿಸಿ ಮಾತನಾಡಿಸಿದ್ರೆ ಮತ್ತೆ ಸತಿಪತಿಗಳಾಗಿ ಸಂಸಾರ ಸಾಗಿಸೋದ್ರಲ್ಲಿ ಎರಡು ಮಾತಿಲ್ಲ. ಅದನ್ನ ಮಾಡೋರಾದರೂ ಯಾರು? ಎರಡು ಕಡೆಯವರ ಒಡೆದ ಮನಸ್ಸುಗಳು ಮತ್ತೆ ಒಂದುಗೂಡುತ್ವ ಕಾಲವೇ ನಿರ್ಧರಿಸಬೇಕಿದೆ ಅಷ್ಟೇ.